ನಮಸ್ಕಾರ ಸ್ನೇಹಿತರೆ, ಈ ಹಿಂದೆ ಮಾಡಿದಂತ ಮನೆಯೊಂದು ಮೂರು ಸಂಸಾರ ಅನ್ನೋ ವಿಡಿಯೋನ ನೋಡಿದಂತ ಒಬ್ಬ ವೀಕ್ಷಕರು ನನಗೆ ಕಮೆಂಟ್ ಮಾಡ್ತಾರ, ನೀವು ಈ ಕತಿನ ಕಾಪಿ ಮಾಡಿರಿ ಅಂತ. ಅದನ್ನು ಓದಿ ತುಂಬಾ ಬೇಜಾರಾತ್ರಿ. ಯಾಕಂದ್ರೆ ನಾನು ನನ್ನ ಸ್ವಂತ ಕಥೆಯನ್ನ ಬರೀತೀನಿ ಮೊದ್ಲ. ಬರೆದ ಅದ್ರೊಳಗ ನಮ್ಮ ದಿನಚರಿಯಲ್ಲಿ ನಡೆಯುವಂತ ಕೆಲವೊಂದು ಹಾಸ್ಯ ಪ್ರಸಂಗವನ್ನ ಅದ್ರೊಳಗೆ ಆಡ್ ಮಾಡಿ ಆ ಕತಿಯೊಳಗೆ ಸೇರಿಸಿ ನಾ ಕತಿ ಮಾಡ್ತೀನಿ. ಹಿಂಗಿದ್ದಾಗ ಬೇರೆದವ್ರ ಕತಿ ನೋಡಿ ಮಾಡುವಂತ ಅಗತ್ಯ ನನಗಿಲ್ಲ. ಜೊತೆಗೆ ನಾವು ಹಳ್ಳಿ ಮಂದಿರಿ, ಹಾ ಹೊಲಕ್ಕ ಮನೆಗೆ ಹೋಗೋದ್ರಾಗ ಬೇರೆದವ್ರ ವಿಡಿಯೋ ನೋಡಿ ಅದನ್ನ ಕಾಪಿ ಮಾಡಿ ನಮಗ್ ಮಾಡುವಂತ ಅಗತ್ಯ ಇಲ್ಲ, ನಮಗೆ ಟೈಮೂ ಸಿಗಂಗಿಲ್ಲ. ಹಿಂಗಿರುವಾಗ ಈ ತರ ಕಮೆಂಟ್ ಮಾಡ್ತಾರಂದ್ರೆ ಬಹಳ ಬೇಜಾರಾಕೈತ್ರಿ ಮನ್ಸಿಗೆ. ನಾನು ಅವರಿಗೆ ರಿಪ್ಲೈ ಮಾಡ್ತೀನಿ, ನೋಡ್ರಿ ಈ ತರ ವಿಡಿಯೋ ಯಾರ್ದು ಇಲ್ಲ ನನಗೆ ತಿಳಿದ ಮಟ್ಟಿಗೆ, ಬಟ್ ನಿಮಗೆ ಹಂಗ ಅನಿಸ್ತೈತಂದ್ರ ಆ ವಿಡಿಯೋ ಲಿಂಕ್ ಅನ್ನ ನನಗೆ ಕಳಿಸ್ರಿ, ನಾನೇನಾದ್ರೂ ಕಾಪಿ ಮಾಡಿದ್ನಿ ಅಂದ್ರೆ ದಯಮಾಡಿ ನನ್ನ ಕ್ಷಮಿಸ್ರಿ ಅಂತ ಹೇಳಿ ನಾ ಅವ್ರಲ್ಲಿ ವಿನಂತಿಸ್ತೇನೆ. ಅದನ್ನ ಓದಿ ಅವರು ವಾಪಸ್ ನನಗೆ ರಿಪ್ಲೈ ಮಾಡ್ತಾರ್ರಿ, ಇಲ್ಲ ಲಕ್ಷ್ಮಕ್ಕ ನಿಮ್ಮ ಕತಿ ಭಾಳ ಚಂದ ಅದಾವ್ರಿ, ಯೂನಿಕ್ ಐತ್ರಿ, ಡಿಫ್ರೆಂಟ್ ಅದಾವು, ಹಳ್ಳಿ ವಾತಾವರಣದ ಅದಾವು, ನಿಮ್ಮ ವಿಡಿಯೋ ನೋಡಿದೆ ಬಹಳ ನನ್ನ ಕತಿ ಇಷ್ಟ ಆತ, ಇಷ್ಟೆಲ್ಲ ಬರದ ನನಗೆ ಕಮೆಂಟ್ ಮಾಡ್ತಾರ. ಆ ಕಮೆಂಟ್ ಓದಿ ಫುಲ್ ಶಾಕ್ ಆಗೇನ್ರಿ ನಾ. ನಿಮ್ ಕತೆ ನೋಡ್ತೀನಿ, ಡಿಫ್ರೆಂಟ್ ಅದಾವು, ಹಳ್ಳಿ ವಾತಾವರಣದ ಅದಾವು, ಯೂನಿಕ್ ಅದಾವು ಅಂತ ಹೇಳೋ ಅವ್ರು ಕಾಪಿ ಮಾಡಿರಿ ಅಂತ ಹೆಂಗ್ ಹೇಳಿದ್ರು? ಇದನ್ನೆಲ್ಲ ನೋಡಿ ತುಂಬಾ ಬೇಜಾರಾತ್ರಿ ನನ್ನ ಮನ್ಸಿಗೆ. ನಂತರ ಹೇಳ್ತಾರ ಸ್ಟೋರಿ ಬಹಳ ಚಂದ ಐತ್ರಿ ನಿಮ್ದ, ನೀವು ಸ್ವಂತ ಬುದ್ಧಿ ಉಪಯೋಗ ಮಾಡಿ ಟೈಟಲ್ ಇಟ್ಕೋರಿ ನಿಮ್ ಕತಿಗೆ ಅಂತ ಹೇಳಿ. ಒಂದು ಸ್ಟೋರಿಗೆ ಒಂದು ಟೈಟಲ್ ಇಡ್ತೇವಂದ್ರ ಅದಕ್ಕೆ ನಾವು ವಿಚಾರ ಮಾಡಿನೇ ಇಟ್ಟಿರ್ತೀವಿ. ಈಗ ನೋಡ್ರಿ, ಮನೆಯೊಂದು ಮೂರು ಸಂಸಾರ ಅಂತ ಯಾಕಿಟ್ಟೆ? ಈ ಕತಿಯೊಳಗ ಮೂರು ಮಂದಿ ಸಸ್ಯಾರ, ಒಂದ್ ಮನೆಗೆ ಮದುವೆ ಮಾಡ್ಕೊಂಡ್ ಬರ್ತಾರ. ಅವ್ರದ್ದು ಮೂರು ತರ ವಿಚಾರ ಇರ್ತಾವು, ಮೂರ್ ತರ ಜೀವನ ಆಕಾವು. ಸೊ ಅದರ ಬಗ್ಗೆ ನಾನು ಅದಕ್ಕೆ ಹೊಂದಾಣಿಕೆ ಆಗುವಂತದೇ ಒಂದು ಟೈಟಲ್ ಆರಿಸಿ ಅದಕ್ಕೆ ನಾ ಇಟ್ಟೇನಿ. ಸ್ಟೋರಿಗೆ ತಕ್ಕಂಗ ನಾವು ಟೈಟಲ್ ಅನ್ನ ಆರಿಸ್ಕೊಂಡು ಇಟ್ಕೊಂಡಿರ್ತೀವಿ. ಬೇರೆದವ್ರ ಟೈಟಲ್ ತರ ನಮ್ ವಿಡಿಯೋಕ್ಕೂ ಟೈಟಲ್ ಇಟ್ರೆ ಏನೋ ನಮ್ದು ವಿಡಿಯೋನು ಬಹಳ ಮಂದಿ ನೋಡ್ತಾರ ಅಂತ ಹೇಳಿ ನಮ್ ತಲೆಯೊಳಗ ಅಂತ ಅದೇನ್ ವಿಚಾರ ಇಲ್ಲ. ದೇವರ ಸತ್ಯವಾಗ್ಲೂ ನಮ್ಮ ತಲೆಯೊಳಗ ಅಂತ ದುರುದ್ದೇಶ ಏನೂ ಇಲ್ಲ. ಹಾಗೆ ನನ್ನ ಪ್ರೀತಿ ವೀಕ್ಷಕರಲ್ಲಿ ದಯಮಾಡಿ ವಿನಂತಿಯಿಂದ ನಾ ಕೇಳೋದೇನಂದ್ರೆ, ದಯಮಾಡಿ ಈ ಹಿಂದೆ ಎಲ್ಲಾ ವಿಡಿಯೋಕ್ಕ ಹೆಂಗ್ ಸಪೋರ್ಟ್ ಕೊಟ್ಟಿರಿ, ಈ ಮುಂದೆ ಬರುವಂತ ಈ ಕತೆಗೂ ಕೂಡ ನಿಮ್ ಸಪೋರ್ಟು ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೇನೆ. ನನ್ನೆಲ್ಲಾ ಸ್ನೇಹಿತರು ಕೂಡ ತುಂಬಾ ಚೆನ್ನಾಗಿ ಕಮೆಂಟ್ ಮಾಡ್ತೀರಿ, ನಿಮ್ ಕಮೆಂಟ್ಗೋಸ್ಕರ ನಾನು ಕಾಯ್ತಾ ಇರ್ತೇನೆ. ಈ ನನ್ನ ವಿಡಿಯೋ ನೋಡಿಂದ ದಯಮಾಡಿ ನಿಮಗೆ ಏನ್ ಅನಿಸ್ತೈತೆ ಅನ್ನೋದು ಒಂದು ಕಮೆಂಟ್ ಮೂಲಕ ನಾನು ಹೇಳೋದನ್ನ ಮಾತ್ರ ಮರಿಬೇಡ್ರಿ. ನೀವು ಹೇಳೋದ್ರಿಂದ ನಾನು ಎಲ್ಲಿ ತಪ್ಪು ಮಾಡೀನಿ, ನಾನು ಎಲ್ಲಿ ತಿದ್ಕೋಬೇಕು, ನಾ ಎಲ್ಲಿ ಸರಿಯಾದ ವಿಡಿಯೋಗಳನ್ನ ಮಾಡ್ಬೇಕು ಅನ್ನೋದು ನನಗ ಮನದಟ್ಟಾಕೈತಿ ಸ್ನೇಹಿತರೆ. ಹಂಗಾಗಿ ದಯಮಾಡಿ ತಮ್ಮ ಅಮೂಲ್ಯವಾದ ಒಂದು ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಉಚ್ಚಯ್ಯ, ಅಯ್ಯೋ ನನ್ನ ಮಗಗೆ ಏನಾತೋ ಯಪ್ಪ, ಯಾಕೆ ತೆಗ್ನಾಗ ಬಿದ್ನ ಯಪ್ಪ?
ಶಾಂತಮ್ಮ, ಮತ್ತೇನ್ವಿ ನಿನ್ನ ಮಗ ಯಾಗಳ ಹರಿಯಂಗ ಕುಡ್ದಾನ ಏನ ಬೇರೇಕ ಹಾಕಾಕ್ ಹೋಗಿ ಎಕ್ಸೆಲೇಟರ್ ಹಾಕಿಬಿಟ್ಟಾನ. ಮತ್ತೇನಕತಿ ಗಾಡಿ ಅವನು ತಗೊಂಡು ತೆಗ್ನ್ಯಾಗ ಹೋಗಿ ಅವ ಬಿದ್ದಾನ, ಅವನ ಮ್ಯಾಲೆ ಗಾಡಿ ಬಿದ್ದತಿ, ಗಾಡಿ ಮ್ಯಾಗ ತಿರ್ಕಪ್ಪ ಬಿದ್ದಾನ. ಆತ್ ಬಿಡು, ಮುಗೀತು ನಿನ್ನ ಮಗನ ಕತಿ.
ಯಾಕೆ ಹಿಂಗಾತ ಯವ್ವ ಲಕ್ಷ್ಮಕ್ಕ? ಮದುವೆ ಆಗಿ ಬಾ ದಿನ ಆಗಿದ್ದಿಲ್ಲ, ಹಿಂಗ ಯಾಕಾತ ಯವ್ವ? ಲಕ್ಷ್ಮಕ್ಕ?
ಲಕ್ಷ್ಮಕ್ಕ, ಏನೋ ಗೌಡ್ರು ತೆಗ್ನಾಗ ಬಿದ್ದಾರಂತಲ್ಲ, ಕೈ ಕಾಲು ಮುರಿದಾವ ಏನ್ ನೆಟ್ಕದಾವ? ಅವ್ವ ಸುದ್ದಿ ಕೇಳಿ ಸತ್ನೆ ಬಿದ್ನೆ ಅಂತ ಓಡೆ ಬಂದ್ವಿ. ಏನೈತಿ ಯಾರಿಗ್ ಗೊತ್ತಾ ಪರಕ, ಹೋಗಿ ನೋಡಿಂದ ಗುರ್ತ. ಲಕ್ಷ್ಮಕ್ಕ, ಇದೇನ ಅಯ್ಯವ್ವ, ಮದುವೆಯಾಗಿ ಇನ್ನು ಎಂಟ್ ಹತ್ತು ದಿನ ಆಗಿಲ್ವ, ಆಗ್ಲೇ ಗೌಡ್ರಿಗೆ ಹಿಂಗ ಆಗ್ಬಿಡ್ತು. ತೆಗಿ ತೆಗಿ, ನಿನ್ ಸಸ್ತ್ಯಾರ್ ಕಾಲ್ಗುಣ ಚಲೋ ಇಲ್ಲ ನೋಡು. ಹೌದ್ ನೋಡ್ ಲಕ್ಷ್ಮಕ್ಕ, ಸಸ್ತ್ಯಾರ್ ಕಾಲ್ಗುಣ ಬರಬರಿ ಇಲ್ ಬಿಡಯವ್ವ. ಚಂದಗೆ ಮೂರ್ತ ಕೇಳಿಸಿದ್ರೇನಿ ಇಲ್ಲ ಲಗ್ನಕ್ಕ ಪಗ್ನಕ್ಕ ಮೂರ್ತಕ್ಕ. ಪರಕ, ಊರೇ ಬೆಂಕಿ ಮ್ಯಾಗ ತುಪ್ಪ ಸುರು ಬೇಡ ನೀನ. ಮೊದ್ಲ ನನ್ನ ಗಂಡಗೆ ಏನಾಗೈತೆ ಅಂತೇಳಿ ನನಗೆ ಹೊಟ್ಟೆ ಬೇನ್ ಹತ್ತೈತಿ. ಇಲ್ಲಿ ನನಗ ಧೈರ್ಯ ಹೇಳುವಲ್ಲಿಕಿ ಸಸ್ತ್ಯಾರ್ದು ಕಾಲ್ಗುಣ ವಿಷಯಕ್ಕೆ ಹೋಗ್ಯಾಳ. ಹ್ಮ್, ಈಕಿ ಲಕ್ಷ್ಮವ್ಗ ಏನಾದ್ರೂ ತನ್ನ ಎಡ್ಸಕ್ಕ ಬಿಡುದಿಲ್ಲ. ಮೀನಾಕ್ಷಿ, ಮೂರ್ತ ಗಿರ್ತ ಕೇಳ್ಸಿ ಅಂತ ಕೇಳಿದಿಲ್ಲ, ಎಲ್ಲ ಕೇಳಿ ಮಾಡಿ ಸುಸೂತ್ರ ಮಾಡೇನಿ. ನನ್ನ ಗಂಡಂದು ಹೆಚ್ಚಾಗೈತಿ ಕುಡಿಯ ಚಟ, ಅದಕ್ ಹೋಗಿ ತೆಗ್ನಾಗ ಬಿದ್ದಾನ. ಏನ ಸಸ್ತ್ಯಾರ್ಗ ಏನ್ ಸಂಬಂಧ? ಇವನ್ ಇಚ್ಚಿಗೆ ಇವ ಮಾಡ್ಕೊಂಡ್ರೆ ಸಸ್ತ್ಯಾರ್ದು ಕಾಲ್ಗುಣ ಚಲೋ ಇಲ್ಲ ಅಂತ ಹೇಳಕ್ ಬಂದಾರ ಇವ್ರು. ನಮ್ ಗೌಡಗ ಎಷ್ಟ್ ಹೇಳ್ತಿದ್ನಿ ಯವ್ವ, ಇನ್ನರ ಕುಡಿಯೋದು ಕಡಿಮೆ ಮಾಡಯಪ್ಪ ಕಡಿಮೆ ಮಾಡಂತೇಳಿ. ಹಾಡಗಲ ಕುಡುದು ಇದೇನ ಯವ್ವ, ಬೀಗರಿಗೆ ಗೊತ್ತಾದ್ರ ಮರ್ಯಾದೆ ಏನಕ್ಕೈತ್ ನಮ್ದು? ಏಟ ಬೇಟ ವಿಚಾರ ಬೇಕ ಬೇಡ? ನೋಡ ಲಕ್ಷ್ಮಕ್ಕ, ಒಳಗಿಂದ ಗೊತ್ತಿರಂಗಿಲ್ಲ ಜನಕ್ಕ, ಏನ ಬಾಯಿಗೆ ಬಂದಂಗ ಮಾತಾಡ್ತಾರ ನೋಡ್ತ್ಯಾ? ಅವ್ ಇನ್ನು ಇನ್ನು ಪಾಪ ಬಾಳೆ ಮಾಡಕ ಚಂದಗೆ ಇನ್ನು ಗಂಡನ ಮನೆಗೆ ಬಂದಿಲ್ಲ, ಆಗ್ಲೇ ಸಸ್ತ್ಯಾರ್ಗೆ ಹೆಸರು ಪಟ್ಟ ಚಲೋದ ಕೊಟ್ಟಾರ ಬಿಡು. ಕೇಳ್ತಿ ಅನ್ಲೇ ರೇಣವ, ಜನ ಧನ ಅಂತಾರಲ್ಲ ಸುಳ್ಳಲ್ಲ. ಗಡಿಗೆ ಬಾಯಿ ಮುಚ್ಚಬೋದಂತ ಇವತ್ತ, ಏನ ಜನರ ಬಾಯಿ ಮುಚ್ಚಕ್ ಆಗಂಗಿಲ್ಲಂತ ಸುಳ್ಳಲ್ಲ ಯವ್ವ. ಬೇಕಾದ್ ಮಾತಾಡ್ಲಿ, ಇರೋ ಸತ್ಯ ಅಂತೂ ಸುಳ್ಳಾಗೋದಿಲ್ಲ. ಏನ ಲಾ ಉತ್ತಯ್ಯ, ಹೋಗಯ್ಯಪ್ಪ, ನನ್ನ ಮಗ ಹೆಂಗದ ನೋಡ್ಕೊಂಡ್ ಬಾರಯ್ಯಪ್ಪ ಹೋಗ.
ಹ್ಮ್ ಲಕ್ಷ್ಮಕ್ಕ, ನಾ ಇನ್ನ ಮತ್ತಂತ ತಗೋ.
ಆತ್ ತಗೋ ಉತ್ತಯ್ಯ. ಲಕ್ಷ್ಮಕ್ಕ, ಆದ್ರೂ ಒಂದು ಫೋನ್ ಮಾಡಿ ಕೇಳಂತ ನಾನು, ಇದು ಹುಚ್ಚಬಾಡ ಇದ್ದಂಗೈತೆ ಹಂಗಂತೀಯ ರೇಣವ? ಹ್ಞೂ ಲಕ್ಷ್ಮಕ್ಕ, ಈ ಹುಡುಗ ಒಂದ್ ನಮನಿ ಮಾ ಬಿದ್ದಂಗೈತಿ. ಲೇ ಲಕ್ಷ್ಮವ್ವ, ನಡಿಯ ಯವ್ವ, ಯಾರ್ದಾರ ಗಾಡಿ ಕೇಳಲೆ, ನನ್ನ ಮಗಗೆ ಏನಾಗೈತೆ ಯವ್ವ, ನಡಿ ಹೋಗಿ ಕರ್ಕೊಂಡು ಬರೋಣ. ಹ್ಞೂ ಎತ್ತಿ ಫೋನ್ ಹಚ್ತೇನೆ ಹುಡುಗರಿಗೆ. ಯವ್ವ ಆದ್ರೂ ಏನ್ ಗೌಡ್ರು ಬಿಡ ಯವ್ವ, ಹಾ ನೀನ ವಿಚಿತ್ರ ಮನುಷ್ಯವ ಯವ್ವ. ಅಲ್ಲ ಬೀಗರ್ ಗೊತ್ತಾದ್ರ ಮಾ ನೀನು ಮರ್ಯಾದೆ ಏನ ಆದ್ರೂ ತಟ್ ಹೋಗ್ಲಿ, ವಯಸ್ಸು ಹೋಗ್ಯಾವು, ಕೈ ಕಾಲು ಮುರಿದ್ರ ಕೂಡ್ಬೇಕಲ್ವೇ ಈ ವಯಸ್ಸಿನಾಗ? ಹೂನ ಮೀನಾಕ್ಷಿ, ನೋಡಿದ್ರ ಲಕ್ಷ್ಮಕ್ಕಗ ವಯಸ್ಸನವೇ? ಹಾ ಮುಪ್ಪಿನ ಕಾಲಕ್ಕ ಗಂಡನ್ ಚಾಕ್ರಿ ಮಾಡೋದ್ ಹೇಳ ಯವ್ವ, ಅದು ಕುಂತಲ್ಲೇ. ಅದ್ರ ಬೇರೆ ಗೌಡ್ರು ತೋಲ್ ಆಳದಾರ್ವ ಯವ್ವ, ಮಕ್ಕೊಂಡಲ್ಲೇ ಚಾಕ್ರಿ ಮಾಡೋದಾದ್ರ ಏನ್ ಗತಿಯ ಯವ್ವ? ಗೌಡ್ರಂದು ಅಣ್ಣ ಹಿಂಗ್ಯಾಕ್ ಮಾಡಕ್ ಹೋಗ್ಯಾರು? ಪಾಪ ಲಕ್ಷ್ಮೀ ಅಕ್ಕಾಗ ಎಷ್ಟ್ ಕಷ್ಟ ಅದ ನೋಡ್ರಿ ಮತ್ತೆ. ಪಾಪ ಲಕ್ಷ್ಮಕ್ಕಗ ಮೂರ್ ಮಂದಿ ಸಸ್ತ್ಯಾರ್ ಬಂದ್ರು, ಆರಾಮಿನ್ನ ಮೂರ್ ಮೂರ್ ರೊಟ್ಟಿ ತಿನ್ಕೋಂತ ಕುಂದಿರ್ತಿದ್ಲು. ಅಷ್ಟ್ರಾಗ ಗೌಡ್ರಿಗೆ ಸಮಾಧಾನ ಆಗ್ಲಿಲ್ಲ ನೋಡು. ಆಗ್ಲೇ ಲಕ್ಷ್ಮಕ್ಕಗ ಚಾಕ್ರಿ ಹಚ್ಚೇ ಬಿಟ್ಟ. ಯವ್ವ, ಸಸ್ತ್ಯಾರು ಮಾಡ್ತಾರನ್ಬಿ ಚಾಕ್ರಿನ? ಹಾ ಹೆಂಗ್ ಮಾಡ್ತಾರ ಮಾವಂದ್ ಎಲ್ಲಾನು ಲಕ್ಷ್ಮಕ್ಕಗ. ಈಗ ಹುಡುಗರು ನೋಡಿದ್ರ ದಿನ ಬೆಳಗರ್ದ್ರ ಎಂಟಂದ್ರ ಕೆಲ್ಸಕ್ ಹೊಕ್ಕಾವ. ಹೋಗ ಯವ್ವ, ಈಗಿನ ಸಸ್ತ್ಯಾರ ಬೇ ವಾ ಒಂದ್ ಕಪ್ ಚಾ ಮಾಡಿ ಕೊಟ್ರ ಆಗದಾಕತಿ. ಅವರು ಸಸ್ತ್ಯಾರು ಕಲಿಯರದಾರ್ಬೆ, ಅವರು ನಿಟ್ಪುಟ ನಿಂತು ಮನ್ಯಾಗ ಹೊರೆ ಮಾಡೋದು ಆಗ್ಬೇಕಲ್ಲ. ಎಲ್ಲ ಲಕ್ಷ್ಮಕ್ಕನ ಕೊಳ್ಳಿಗೆ ಬಿತ್ತು ಬಿಡು. ಏನಿಲ್ಲ ನೋಡ್ತಂಗಿ, ಅವ್ರ ದಿನ ಬೆಳಗಾದ್ರ ಹೋಗೋರಕರ Lakshmakka ಅಡಿಗಿ ಅಂಬ್ಲಿ ಒಂದು ಯಾಡ ಮಿಂಡ್ರೇರ್ ಇವ್ರ. ಗೌಡ್ರದು ಕೈ ಮುರ್ದತೆ, ಕಾಲ್ ಮುರ್ದತೆ, ನಡ ಮುರ್ದತೆ, ಏನ ಬೆನ್ನು ಮುರ್ದತೆ, ಏನೇನ್ ಮುರ್ದತಿ ಯಾರಿಗ್ ಗೊತ್ತ? ಇನ್ನ ಎಲ್ಲ ಕುಂತಲ್ಲೇ ಬಿಡು. ಒಂದ್ ಅಕ್ಕ ಎರಡಕ್ಕ ಹಾ ಹೊಳ್ಳಿ ದಿನ ಬೆಳಗಾದ್ರ ಜಳಕ ಮಾಡ್ಸೋದು ದೊಡ್ಡ ಕುಸ್ತಿ ಬಿಡು ಲಕ್ಷ್ಮಕ್ಕಂದ. ಕೇಳ್ತೀಯನ ಮೀನಾಕ್ಷಿ, ಯಾವಾಗರ ಒಮ್ಮೆ ಲಕ್ಷ್ಮಕ್ಕನ ಮನೆಗೆ ಬಂದ್ರ ಒಂದ ಒಂದ್ ಕಪ್ ಚಾ ಬೆಟ್ಟಕ್ಕಿತ್ತು. ಇನ್ ಮೇಲ್ ತಂಗಿ ಒಂದ್ ವಾಟೆ ನೀರ್ ಬೆಟ್ಟಕ್ಕೆತೆ ಏನಿಲ್ಲ, ಯಾರಿಗ್ ಗೊತ್ತು? ಅವ್ವ ಹೆಚ್ಚಿನ ಪಿಸ್ರೆ ಯಾರದಾರ ಬಿಡಿ ಇವ್ರು. ಹಾ ನೀನ ಹೆಚ್ಚಿನ ಬೆಂಡ್ಲಾರ್ವ ಇವ್ರು. ಯವ್ವ ಪಾರಕ ಮೀನಾಕ್ಷವ್ವ, ಧೈರ್ಯ ಹೇಳೋದಿದ್ರ ಹೇಳ್ರಿ, ಇಲ್ಲ ಬಾಯಿ ಮುಚ್ಕೊಂಡು ತಣ್ಣಗ ಕುಂದ್ರಿ. ಕುಂದ್ರಾಕ್ ಆಗಂಗಿಲ್ಲ ಅಂದ್ರ ನಿಮ್ ಮನಿಗ್ ನೀವ್ ಹೋಗ್ರಿ. ಗೌಡ್ರು ಗಾಡಿ ಹಾಕೊಂಡ್ ಬಿದ್ದಾರ ಅಂತ ಗುರ್ತಾಗೈತಿ. ಕೈ ಮುರ್ದತೆ, ಕಾಲ್ ಮುರ್ದತೆ, ಹಾ ಯಾವ್ದು ಉಸಾಬರಿ ಗೊತ್ತಿಲ್ಲ ಇನ್ನು. ನೀವ ಎಲ್ಲಾನು ಮುಂಗಾಲ್ ಪುಟ್ಗಿ ಮಾತಾಡಿ ಮಂಗೆ ಆಗ್ಬೇಡ್ರಿ. ತಣ್ಣಗ ಬಾಯಿ ಮುಚ್ಕೊಂಡ ಕುಂದ್ರಿ. ಕೈಯಾರ ಮುರಿವಲ್ದು, ಕಾಲರ ಮುರಿವಲ್ದು, ಅದನ್ನ ತಗೊಂಡ ನಿಮಗೇನೆ? ಯವ್ವ ನಾವೇನೋ ಅನಬಾರದು ಅಂದೇವಿ ಅದ ಅಂತಾನಿ. ಅದನ್ನು ಅನ್ಬೇಡ್ರಿ, ಇದನ್ನು ಅನ್ಬೇಡ್ರಿ, ಬಾಯಿ ಮುಚ್ಕೊಂಡ ನಿಂದ್ರಿ. ನೋಡಾಕ್ ಕುಂತ ನಾನು ಹಚ್ಚಿ ಬಿಟ್ಟೇರಿ. ಪಾಪ ಅವಕ್ಕ ಧೈರ್ಯ ಹೇಳ್ಬೇಕ ಒಂದಿಟ್ಟು ಕುಂತ.
ಮಾವ ತೋರಿಸವ್ರಿಗೆ ಗೌಡ್ರ ಗತ್ತ ತೋ ತೋ. ಅದಕ್ಕ ನಾವು ಮಾವ ಒಂದಿಟ್ಟು ಹಾಟ್ ಕುಡಿಪ ಅನ್ನೋದು. ನೀ ನೋಡಿದ್ರ ಏನ್ ಹೆದ್ರಿ ಬರೇ ಕೋಲ್ಡ ತಗೊಂತಿ ಗೌಡ್ರ. ಆಮೇಲೆ ನಿಮ್ದು ಹವಾ ಗಿವ ತೋರ್ಸುವಂತ್ರಿ. ಈಗ ನಿಮ್ಮ ತೋಳ್ನ್ಯಾಗ ಎಷ್ಟು ಬಲ ಐತಿ ತೋರಿಸ್ರಿ. ಎಲ್ಲಿ ಬಲ ತರ್ತೀಯೋ ಯಪ್ಪ. ತಿರುಕ ನಿನ್ನವನ ನಿನ್ನ ಎಳಿ ಗಾಡಿ ಒಗ್ಗ ಮಾವ. ಎಲ್ಲಿ ಗಾಡಿ ಎಳಿತಿದಿ? ನನ್ನ ಕಡೆ ಅಷ್ಟು ಸಗತಿ ಉಳ್ದಿಲ್ ಬಿಡು. ಇಲ್ಲಿ ನೋಡ, ಬನ್ನಿ ಅಂದ್ರ ತಿರ್ಕ ಎದಿಗೆ ಝಾಡ್ಸಿ ಬದಿತೇನೆ ಮತ್ತ. ಯಾವ ಸುಳೆ ಮಗಲಿ ನೀನ? ನಿನ್ನವನ ನೀನ ಹಾ ಎಕ್ಸಿಲೇಟರ್ ಜಗದಾಗ ಬ್ರೇಕ್ ಹಾಕಿಟ್ಟಿ ಅದನ್ನ ಹಾ ಅದ್ಲಾ ಬದ್ಲಿ ಮಾಡಿ ನನಗ ಅನಸ್ತತಿ ಏಳು ಮಂದಿ ಹುಚ್ಚುಳೆ ಮಕ್ಕಳ ಇವ್ರ. ಯಾಕ ಮಾವ, ನಾ ಯಾಕ ಅದ್ಲಾ ಬದ್ಲಿ ಮಾಡ್ಲಿ? ಬ್ರೇಕ್ ಇರಲ್ಲೇ ಇಟ್ಟನಿ, ಎಕ್ಸಿಲೇಟರ್ ಇರಲ್ಲೇ ಇಟ್ಟನಿ. ಇತ್ತಾಗ ಬಂದ್ರ ಅತ್ತಾಗ ಹೊಕ್ಕತಿ ಬ್ರೇಕ್, ಅತ್ತಾಗ ಬಂದ್ರ ಇತ್ತಾಗ ಹೊಕ್ಕತಿ. ನೀ ಕರೆಕ್ಟ್ ಎತ್ತಾಗ ಹೋಗ್ಬೇಕ್ ನೋಡ. ಅಂತೂ ಇಂತೂ ಗಾಡಿ ಬೀಳಾಕ ಬಿಡ್ಲಿಲ್ ಬಿಡು ತಮ್ಮ. ಬಾರಿ ಉಪಕಾರ ಆತ್ ಬಿಡು ನಿನ್ಲಿಂದ. ಹೌದು, ನಮ್ಮೂರಿಗೆ ಯಾಕೆ ಬಂದಿ ಅದನ್ನ ಹೇಳ. ನಿಮ್ಮೂರಿಗೆ ಬರ್ಲಿಕ್ರು ಬಿಡಂಗಿಲ್ಲ, ಕಳಸ್ತಾರ. ನಮ್ಮೂರು ಅಷ್ಟು ಚಂದ ಐತ್ ಬಿಡು, ಕಳಸಂಗ ಐತಿ. ನೋಡಾಕ್ ಕುಂತೇನ್ರಿ ಗೌಡ್ರ, ಹಾಳ್ ಹಗಲ ಕುಡುದು ತೂರ್ಯಾಡುದು ಅಂದ್ರ ನಿನ್ನ ಮಾತಿನ ಅರ್ಥ ಏನ? ನಮ್ಮ ಊರ್ ತುಂಬಾ ಕುಡುಕ್ರದಾರನ? ಥೋ, ನನ್ನ ಮಾತಿನ ಅರ್ಥ ಅದಲ್ಲ. ನಿಮ್ ಊರಾಗ ಗಿಡ ಬಳ್ಳಿ ಬೆಳೆದು ತೂರ್ಯಾಡಕತ್ತಾವು ಅಂದ್ಯ. ಓ ಹೋ ಹಂಗ. ಹ್ಮ್ ಆತ. ಯಾರ್ ಮನಿಗ್ ಬಂದಿ? ಎದಕ್ ಬಂದಿ? ನಾ ಎದಕ್ ಬಂದೇನ ಅನ್ನೋದು ಮುಂದ ಗುರ್ತಾಕತಿ. ಮನಿಗೆ ಹೆಂಗ್ ಹೊಕ್ಕಿರಿ ಈಗ? ಮನಿಗೆ ನಮ್ಮ ಕಾಲಿಲಿನ ಹೊಕ್ಕೇವಿ. ನಿಮ್ ಕಾಲಿಲೆ ಹೊಕ್ಕಿರಿ, ಗುರ್ತೈತಿ. ಗಾಡಿ ಕೆಟ್ಟೈತಲ್ಲ. ಅಯ್ಯ, ಹಿಂಗ ಬಾಳ ಸರಿ ಆಕಾವ, ನಮಗ ಅನುಭವ ಐತಿ, ದುಡ್ಕೋಂತ ಹೊಕ್ಕೇವಿ. ರೂಢಿ ಐತೆ ಹಂಗಾರ. ಏಳೂರ್ ಕುಡುಕ್ರ ಇಬ್ರು. ಏನಂದೀಪ? ಹಾ, ಏನಿಲ್ ಬಿಡ್ರಿ ಗೌಡ್ರ. ಆತ್ ತಗೋರಿ, ನೀವು ಹೋಗ್ರಿ, ನಾನು ಇತ್ತಾಗ ಹೊಕ್ಕನಿ. ಹೌದು, ಹೇಳಿಲ್ಲ ನೀ ಈ ಊರಿಗೆ ಎದಕ್ ಬಂದಿ ಅಂತ ಹೇಳಿ. ಕನ್ಯಾಗಿನ್ನೆ ನೋಡಾಕ್ ಬಂದಿಯೇನ ನಮ್ಮ ಊರಾಗಿನವ? ಈ ಊರಿಗೆ ಇನ್ಸ್ಪೆಕ್ಟರ್ ಆಗಿ ನನಗ ವರ್ಕ್ ಆಗೈತಿ. ಇವ ನೋಡಿದ್ರ ಕನ್ಯೆ ನೋಡಾಕ್ ಬಂದಿಯೇನ ಅಂತ ಕೇಳ್ತಾನ. ನನಗ ಕನ್ಯೆ ಸಿಗ್ಲಾರದ್ ಇವಂಗ ಹೆಂಗ್ ಗೊತ್ತಾಗೈತಿ? ಹೆಂಗೋ ಇಲ್ಲೇ ಇರ್ತಾನಲ್ಲ, ಎಲ್ಲಾ ಗುರ್ತು ಮಾಡ್ಕೊಂತಾನಿ. ಕನ್ಯೆಗಿನ್ನೆ ನೋಡಾಕ್ ಬಂದಿಲ್ಲ, ನನಗ ಮದುವೆ ಆಗೈತಿ. ಮದುವೆ ಆಗೈತೆ? ಹಾಗೆ ಬಿಟ್ಟೈತೆ. ಹಾ.
ಹ್ಮ್ ನೀನ ಪುಣ್ಯವಂತ. ಯಾಕ ನಿನಗ್ ಮದುವೆ ಆಗಿಲ್ಲನ? ಮದುವೆ ಆಗಿತ್ರಿ ಸರ, ಮೂರ್ ಮದುವೆ ಆಗಿದ್ವು. ಮೂರ್ ಮಂದಿ ಹೆಂಡ್ರ ಬಿಟ್ಟು ಓಡಿಗ್ಯಾರ್ರಿ. ಹಾ, ಬಿಟ್ಟು ಓಡಿಗ್ಯಾರ? ಹ್ಞೂನ್ರಿ ಸರ, ಈಗ ನಾಲ್ಕನೇ ಕನ್ಯೆ ಹುಡುಕ್ಯಾಡಕತ್ತಾನ್ರಿ, ಕನ್ಯೆನ ಸಿಗ್ವಲ್ದ. ಮೂರು ಮಂದಿ ಬಿಟ್ಟು ಹೋಗ್ಯಾರ ಅಂದ್ರ ಹಗರ ಹಲ್ಕಟ್ ಸುಳಿ ಮಗ ಇಲ್ ಬಿಡಿ ಇವ. ಜೀವನ ಮ್ಯಾಲೆ ಒಂದ್ ಕಣ್ಣ ಇಟ್ಟಿರ್ಬೇಕ. ಬರ್ರಿ ನಮ್ಮ ಮನಿಗ್ ಊಟಕ್ಕೆ ಹೋಗೋಣಂತ. ಬೇಡ, ನನಗ ಒಂದ್ ಅರ್ಜೆಂಟ್ ಕೆಲಸ ಐತಿ, ಅದನ್ನ ಮುಗಿಸ್ಕೊಂಡ ಒಂದಿನ ನಿಮ್ ಮನಿಗ್ ಬಂದ್ ಹೋಗ್ತೇನಿ. ಆತ್ ತಗೋರಿ, ನಾವಿನ್ ಬರೋಣ. ಹ್ಮ್ ಬರ್ರಿ. ತಿರ್ಕಪ್ಪ ನಡಿ ಗಾಡಿ ತಗೊಂಡ. ಆತ್ ತಗೋ ಮಾವ, ನಿಮ್ಲಿಂದ ಭಾಳ ಉಪಕಾರ ಆತ್ರೆ. ಹ್ಮ್ ಹ್ಮ್ ಆಗ್ಲಿ ಆಗ್ಲಿ. ಮೆಲ್ಲಕಲೆ ತಿರ್ಕ, ತಳಗ ಬಿದ್ಗಿದ್ದಿ, ನೀ ಬೇಕಾರ್ ಬಿಡು, ನನ್ನ ಗಾಡಿ ಬೀಳ್ಬಾರ್ದ. ಬಾರೋ ಮಾವ ಬಾ, ಈ ಬ್ರಿಡ್ಜ್ ಬಿದ್ರು ನಿನ್ನ ಗಾಡಿ ಬೀಳಾಕ್ ಕೊಡಂಗಿಲ್ಲ ಬಾ. ಏ ಗೌಡಪ್ಪ ಮಾವ, ಒಟ್ಟು ಹುಷಾರಿರ. ಇವನ್ ನೋಡಿದ್ರ ಅಷ್ಟು ಸರಳ ಮನುಷ್ಯ ಅದನಂತ ನನಗ ಅನ್ಸ್ವಲ್ದ. ಲೇ ಲೇ, ನನಗ ಸಾಲಿ ಕಲ್ಸ್ಬೇಡ, ನಡಿ ಶನಿ ಅದಿ. ಈ ಊರ್ನ ಸುಧಾರಣೆ ಮಾಡಬೇಕು ನಾನು. ಹಾಡ್ ಹಗಲ ಕುಡುದು ಹಿಂಗ್ ಗಾಡಿ ಓಡಿಸ್ತಾರ, ಇವ್ರಿಗೆ ಬರೋಬ್ಬರಿ ಬಿಗಿ ಮಾಡ್ಬೇಕ. ಬರ್ರಿ ಮಕ್ಕಳ, ಇನ್ನೊಮ್ಮೆ ಈ ರೋಡಿಗೆ ಮಾಡ್ತೇನೆ ನಿಮಗ.
ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಈ ವಿಡಿಯೋಕ್ಕ ದಯಮಾಡಿ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯಮಾಡಿ ಪ್ಲೀಸ್ ನಿಮ್ಮ ಗೆಳೆಯ ಗೆಳತಿ ಹಾಗೂ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯಮಾಡಿ ಪ್ಲೀಸ್ ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ದಯಮಾಡಿ ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲಾ ಸಪೋರ್ಟ್ ನಮ್ಮ ಚಾನೆಲ್ ಮೇಲೆ ಎಂದು ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇವಿ. ಈ ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.